ಗ್ರೀಕ್ ಮಹಾಕವಿ ಹೋಮರನ ಒಡಿಸ್ಸಿ ಮಹಾಕಾವ್ಯದ ಕಥಾಸಾರ. ಅನುವಾದ ಕೆ ಎಂ ಸೀತಾರಾಮಯ್ಯ. ವಾಚನ ಪ್ರೊಫೆಸರ್ T Yallappa. ಭಾಗ ನಾಲ್ಕು, ಒಡಿಸ್ಯೂಸನ ಮರುಯಾನ ಮತ್ತು ಇಸ್ಮಾರಸ್ಸಿನ ಮೇರನ್. ಒಡಿಸ್ಯೂಸನು ತನ್ನ ಹನ್ನೆರಡು ಹಡಗು ಪಡೆಗಳೊಂದಿಗೆ ಇತಾಕ ದ್ವೀಪದ ಕಡೆಗೆ ಯಾನವನ್ನು ಕೈಗೊಂಡ. ಟ್ರಾಯ್ ನಗರದ ಲೂಟಿಯಲ್ಲಿ ತಮ್ಮ ಪಾಲಿಗೆ ಬಂದ ವಸ್ತು ಒಡವೆಗಳನ್ನೆಲ್ಲ ತುಂಬಿಕೊಂಡು ನಾವಿಕರ ಪಡೆ ಬಹಳ ಉತ್ಸಾಹದಿಂದನೇ ಕೂಡಿತ್ತು. ಹತ್ತು ವರ್ಷಗಳ ಅನಂತರ ತಮ್ಮ ತಮ್ಮ ಊರಿಗೆ ಹೋಗಿ ಹೆಂಡ್ರು ಮಕ್ಕಳನ್ನು, ತಂದೆ ತಾಯಿಗಳನ್ನು ಕಾಣುವುದರಲ್ಲಿ ಸೈನಿಕರು ತವಕಿಸ್ತಾ ಇದ್ರು. ಆದರೂ ಒಡಿಸ್ಯೂಸನು ತನ್ನ ಭವಿಷ್ಯವನ್ನು ಮರೆತಿರಲಿಲ್ಲ. ಅವನಿನ್ನೂ ಹತ್ತು ವರ್ಷಗಳ ಕಾಲ ಎಲ್ಲೆಲ್ಲೋ ಅಲೆದು ನಾನಾ ಬಗೆಯ ಕಷ್ಟಗಳನ್ನು ಅನುಭವಿಸಿಯೇ ಊರು ಸೇರಬೇಕು. ದೇವತೆಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಪ್ರಯಾಣ ಸುಖಕರವಾಗಿರಲಿ ಅಂತ ಹೇಳಿ ಅವನು ಪ್ರಾರ್ಥಿಸಿಕೊಂಡ. ಸಮುದ್ರದಲ್ಲಿ ಪ್ರಚಂಡವಾದ ಬಿರುಗಾಳಿ ಬೀಸಿ ಗ್ರೀಕರ ಹಡಗು ಪಡೆಯನ್ನೆಲ್ಲ ದಿಕ್ಕಾಪಾಲಾಗಿ ಹೊಡ್ಕೊಂಡು ಹೋಯಿತು. ಒಡಿಸ್ಯೂಸನ ಹಡಗುಗಳು ಗಾಳಿ ಬೀಸಿದತ್ತ ಹೋಗಿ ಕೊನೆಗೆ ಥ್ರೇಸ್ ರಾಜ್ಯದ ದಕ್ಷಿಣ ತೀರದಲ್ಲಿರುವ ಇಸ್ಮಾರಸ್ ಭೂಶಿರದ ಬಳಿಗೆ ಬಂದವು. ಹೀಗೆ ಅವನು ಸಮುದ್ರಯಾನದಲ್ಲಿ ತನ್ನ ಸಮಸ್ತ ಗೆಳೆಯರಿಂದ ಬೇರೆಯಾದ. ಒಡಿಸ್ಯೂಸನು ತನ್ನ ಹಡಗುಗಳನ್ನು ತೀರದಲ್ಲಿ ನಿಲ್ಲಿಸಿ ಇಸ್ಮಾರಸ್ ನಗರದ ಮೇಲೆ ದಾಳಿ ಮಾಡಿದ. ಅಲ್ಲಿ ಸೈಕೋನಿಗಳು ಎಂಬ ಜನವಾಸವಾಗಿದ್ದರು. ಒಡಿಸ್ಯೂಸನ ಸೈನಿಕರು ಅಲ್ಲಿ ಸಿಕ್ಕಿ ಸಿಕ್ಕಿದವರನ್ನೆಲ್ಲ ಕೊಲ್ಲತೊಡಗಿದರು. ಆ ಊರಿನಲ್ಲಿ ಅಪೋಲೋ ದೇವತೆಯ ಪೂಜಾರಿ ಮೇರನ್ ಅನ್ನುವ ಒಬ್ಬ ಇದ್ದ. ಅವನು ದೇವರ ಪೂಜಾರಿ ಅನ್ನುವ ಕಾರಣದಿಂದ ಅವನಿಗೆ ಗೌರವವನ್ನು ಕೊಟ್ಟು ಒಡಿಸ್ಯೂಸನು ಅವನನ್ನಾಗಲಿ ಅವನ ಹೆಂಡತಿ ಮಕ್ಕಳನ್ನಾಗಲಿ ಯಾರೂ ಏನೂ ಮಾಡಬಾರ್ದು ಅಂಥೇಳಿ ಸೈನಿಕರಿಗೆ ಆಜ್ಞೆ ಮಾಡ್ದ. ಹೀಗೆ ರಕ್ಷಣೆಗೊಂಡ ಆ ಮೇರನ್ನನು ಇದಕ್ಕೆ ಕೃತಜ್ಞತಾಪೂರ್ವಕವಾಗಿ ಒಡಿಸ್ಯೂಸನಿಗೆ ಏಳು ಟ್ಯಾಲೆಂಟ್ ಚಿನ್ನ, ಒಂದು ಬೆಳ್ಳಿಯ ಮದ್ಯದ ಪಾತ್ರೆ, ಹನ್ನೆರಡು ಜಾಡಿಗಳ ತುಂಬ ನೀರೇ ಬೆರೆಸದೇ ಇರುವ ಶುದ್ಧವಾದ ಮತ್ತು ಸವಿಯಾದ ಮದ್ಯ ಇವುಗಳನ್ನು ಕಾಣಿಕೆಯಾಗಿ ಕೊಟ್ಟ. ಉಳಿದ ಹಾಗೆ ಒಡಿಸ್ಯೂಸನ ಕಡೆಯವರು ಕೈಗೆ ಸಿಕ್ಕಿದವರನ್ನ ಕೊಚ್ಚಿ ಹಾಕಿದ್ರು. ಅಪಾರ ಸಂಪತ್ತನ್ನ ಲೂಟಿ ಹೊಡೆದ್ರು. ಕಣ್ಣಿಗೆ ಬೇಕಾದ ಹೆಣ್ಣುಗಳನ್ನು ಸೆರೆ ಹಿಡಿದ್ರು.
ಆನಂತರ ಎಲ್ಲರೂ ಸಮುದ್ರ ತೀರದಲ್ಲಿ ತಮ್ಮ ಹಡಗುಗಳ ಹತ್ತಿರ ಸೇರಿ ಕೊಳ್ಳೆ ಹೊಡೆದದ್ದನ್ನು ತಮ್ಮ ತಮ್ಮಲ್ಲಿಯೇ ಹಂಚಿಕೊಂಡ್ರು. ಕೆಲಸ ಆಯಿತು, ಇನ್ನು ಎಲ್ಲರೂ ಇಲ್ಲಿಂದ ಕಾಲಿಗೆ ಬುದ್ಧಿ ಹೇಳೋಣ ಅಂತ ಒಡಿಸ್ಯೂಸ್ ತನ್ನ ನಾವಿಕರಿಗೆ ಹೇಳ್ದ. ಆದರೆ ಅವನ ಮಾತನ್ನು ಯಾರೂ ಕೇಳಲಿಲ್ಲ. ಆ ರಾಜಧಾನಿಯಲ್ಲಿ ಸಿಕ್ಕಿದ ಅಪರೂಪವಾದ ಮದ್ಯವನ್ನು ಮಿತಿಮೀರಿ ಕುಡಿದು ಮತ್ತೇರಿದರು. ಅಲ್ಲಿ ಸಿಕ್ಕಿದಂಥ ದನ ಕುರಿಗಳನ್ನು ಬೇಕು ಬೇಕಾದ ಹಾಗೆ ಕೊಂದು ತಿಂದು ಮೈ ಮರೆತು ಮೆರಿತೊಡಗಿದರು. ಹೀಗೆ ರಾತ್ರಿಯೆಲ್ಲ ಅವರ ಮೆರೆತ ಸಾಗಿತ್ತು. ಈ ನಡುವೆ ಇಸ್ಮಾರಸ್ಸಿನ ಜನ ತಮ್ಮ ಅಕ್ಕಪಕ್ಕದ ಸೈಕೋನಿಗಳಿಗೆ ಸುದ್ದಿಯನ್ನು ಮುಟ್ಟಿಸಿ ತಮ್ಮ ಸಹಾಯಕ್ಕೆ ಕರೆಸ್ಕೊಂಡ್ರು. ಅವರು ಯುದ್ಧದಲ್ಲಿ ಚೆನ್ನಾಗಿ ಪಳಗದವರಾಗಿದ್ದರು. ನೆಲದ ಮೇಲೆ ನಿಂತಾಗಲಿ ಅಥವಾ ರಥಗಳ ಮೇಲೆ ಹತ್ತಿಕೊಂಡಾಗಲಿ ಹೋರಾಟ ಮಾಡೋದರಲ್ಲಿ ನಿಸ್ಸೀಮರಾಗಿದ್ದರು. ಸಂಖ್ಯೆಯಲ್ಲೂ ಅವರು ಇವರಿಗಿಂತ ಅಪಾರವಾಗಿದ್ದರು. ಹೀಗೆ ಅವರೆಲ್ಲರೂ ಸಿ ಒಟ್ಟುಗೂಡಿ ಆ ಬೆಳಿಗ್ಗೆ ಒಡಿಸ್ಯೂಸನ ಪಡೆಯ ಮೇಲೆ ಬಿದ್ದರು. ಆ ದಿನ ಸಾಯಂಕಾಲದವರೆಗೂ ಕದನ ಸಾಗಿತು. ಕೊನೆಗೆ ಸೈಕೋನಿಗಳ ಕೈಯೇ ಮೇಲಾಯಿತು. ಒಡಿಸ್ಯೂಸನ ಕಡೆ ಒಂದೊಂದು ಹಡಗು ಪಡೆಯಲ್ಲಿ ಆರು ಆರು ಜನರ ಹಾಗೆ ಒಟ್ಟು ಎಪ್ಪತ್ತೆರಡು ಜನ ಸತ್ತರು. ಉಳಿದವರು ಹೇಗೋ ಕಷ್ಟಪಟ್ಟು ತಮ್ಮ ಹಡಗುಗಳನ್ನು ಹತ್ಕೊಂಡು ಸಮುದ್ರದಲ್ಲಿ ಸಾಗಿ ಜೀವಗಳನ್ನು ಉಳಿಸಿಕೊಂಡ್ರು. ಇಸ್ಮಾರಸ್ ಭೂತೀರದಿಂದ ಒಡಿಸ್ಯೂಸನ ಹಡಗು ಪಡೆ ಭಾರವಾದ ಹೃದಯದಿಂದಲೇ ಹೊರಟಿತು. ಸೈಕೋನಿಗಳಿಗೆ ಸಿಕ್ಕಿ ಮಡಿದ ತಮ್ಮ ಸಂಗಾತಿಗಳನ್ನು ನೆನೆದು ಎಲ್ಲರೂ ದುಃಖಿತರಾದರು. ಮಡಿದವರಿಗಾಗಿ ಮೂರು ಮೂರು ಸಲ ಗೌರವ ವಂದನೆಯನ್ನು ಸಲ್ಲಿಸಿದ ಮೇಲೆಯೇ ಅವರು ಹಡಗುಗಳಲ್ಲಿ ಆಯಿಪಟಗಳನ್ನು ತಮ್ಮ ಯಾನಕ್ಕಾಗಿ ಮುಂದುವರಿಸಿದರು. ಆದರೆ ಸಮುದ್ರದಲ್ಲಿ ಪುನಃ ಚಂಡಮಾರುತ ಎದ್ದಿತು. ಭೂಮಿ ಆಕಾಶಗಳನ್ನು ಕವಿದು ಮೋಡ ಮುಸುಕಿ ಎಲ್ಲೆಲ್ಲೂ ಕತ್ತಲು ವ್ಯಾಪಿಸಿಕೊಂಡ್ಬಿಡ್ತು. ಉತ್ತರದಿಂದ ಎದ್ದ ಗಾಳಿ ದಕ್ಷಿಣಾಭಿಮುಖವಾಗಿ ಬೀಸುತ್ತಾ ಒಡಿಸ್ಯೂಸನ ಹಡಗು ಪಡೆಯನ್ನ ಈಜಿಯನ್ ಸಮುದ್ರ ತೀರದಲ್ಲಿ ಒಡೆದುಕೊಂಡು ಹೋಗಿ ಬಿಸಾಡ್ತು. ಗಾಳಿ ಹೊಡೆತಕ್ಕೆ ಸಿಕ್ಕಿ ಹಾಯಿ ಪಟಗಳೆಲ್ಲ ಹರಿದು ಚಿಂದಿ ಚಿಂದಿಯಾದವು. ಎಲ್ಲರೂ ಪ್ರಾಣ ಭಯದಿಂದ ಕೂಡಿ ಪ್ರಯಾಸ ಪಟ್ಕೊಂಡು ಹಾಯಿ ಪಟಗಳನ್ನೆಲ್ಲ ಇಳಿಸಿ ಹುಟ್ಟುಗೋಲು ಹಾಕ್ತಾ ಕಷ್ಟಪಟ್ಟುಕೊಂಡು ಮುಂದೆ ಸಾಗಿದ್ರು. ಹೀಗೆ ಸಾವು ಬದುಕಿನ ಹೋರಾಟದಲ್ಲಿ ಎರಡು ರಾತ್ರಿ ಎರಡು ಹಗಲುಗಳನ್ನು ಯಾನ ಮಾಡಿ ಗಾಳಿಯ ಅಬ್ಬರದಿಂದ ಪಾರಾದರು.
ವಾತಾವರಣ ಆನಂತರ ಸ್ವಚ್ಛವಾಗಿ ಎಲ್ಲರಿಗೂ ಹೋದ ಜೀವ ಮರಳಿ ಬಂದಂಗಾಯಿತು. ಪುನಃ ಮೊದಲಿನ ಹಾಗೆ ಆಯಿಪಟಗಳನ್ನು ಏರಿಸಿದರು. ಸಮುದ್ರ ಯಾನ ಮತ್ತೆ ವೇಗವಾಗಿ ಸಾಗಿತು. ಹಾಗೇ ಸಾಗಿದ್ರೆ ಒಡಿಸ್ಯೂಸ್ ತನ್ನ ಊರನ್ನು ಶೀಘ್ರವಾಗಿ ತಲುಪಿಡ್ತಾ ಇದ್ದ. ಆದರೆ ಅವನ ಹಡಗು ಪಡೆ ದಕ್ಷಿಣ ಗ್ರೀಸಿನ ದಕ್ಷಿಣ ತುದಿಯಾದ ಮಾಲಿಯ ಭೂಶಿರವನ್ನು ಮುಟ್ಟುವ ಹೊತ್ತಿಗೆ ಅವನ ದುರದೃಷ್ಟಕ್ಕೆ ಗಾಳಿ ಪ್ರತಿಕೂಲವಾಗಿ ಬೀಸುತ್ತಾ ಇನ್ನೂ ದಕ್ಷಿಣಕ್ಕಿದ್ದ ಸಿತೀರಾ ದ್ವೀಪದ ಆಚೆಗೆ ಅವನ ಹಡಗು ಪಡೆಯನ್ನ ಒಡೆದುಕೊಂಡು ಹೋಗಿ ಬೀ ಬೀಸಿಬಿಡ್ತು. ಟ್ರಾಯ್ ನಗರದಿಂದ ಹೊರಟು ಈಜಿಯನ್ ಸಮುದ್ರದಲ್ಲಿ ನೈ ನೈಋತ್ಯ ದಿಕ್ಕಿಗೆ ಅಭಿಮುಖವಾಗಿ ಸಾಗಿ ನಡುನಡುವೆ ಚಂಡಮಾರುತಗಳ ಹಾವಳಿಗೆ ಸಿಕ್ಕಿ ಕಷ್ಟಪಟ್ಟರು ಒಡಿಸ್ಯೂಸನು ತನ್ನ ಹಡಗು ಪಡೆಯೊಂದಿಗೆ ದಕ್ಷಿಣ ಗ್ರೀಸಿನ ದಕ್ಷಿಣ ಭೂಶಿರವಾದ ಮಾಲಿಯಾದವರೆಗೂ ಬಂದ್ಬಿಟ್ಟಿದ್ದ. ಅಲ್ಲಿಂದ ಪಶ್ಚಿಮ ದಿಕ್ಕಿನಲ್ಲಿ ಸ್ವಲ್ಪ ದೂರ ಹೋಗಿ ಗ್ರೀಸ್ ದೇಶವನ್ನು ಬಳಸಿಕೊಂಡು ಪುನಃ ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಸಾಗಿದ್ರೆ ಅವನು ತನ್ನ ನಾಡು ಇತಾಕಾ ದ್ವೀಪವನ್ನು ಬೇಗನೆ ತಲುಪಿಬಿಡಬಹುದಾಗಿತ್ತು. ಉಳಿದಿದ್ದು ಇನ್ನು ಒಂದೇ ಹೊತ್ತಿನ ದಾರಿ ಅಷ್ಟೆ, ಒಪ್ಪತ್ತಿನ ದಾರಿ. ಆದರೆ ಅಷ್ಟು ಬೇಗ ಊರು ಸೇರುವುದು ಅವನ ಅದೃಷ್ಟದಲ್ಲಿ ಇರಲಿಲ್ಲ ಅನ್ಸತ್ತೆ. ಮತ್ತೆ ಗಾಳಿ ಬೀಸಿ ಅವರ ಹಡಗುಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಎತ್ತಲೋ ಹೊಡ್ಕೊಂಡು ಹೋಗ್ಬಿಡ್ತು. ಪ್ರೀತಿಯಿಂದ ಕೇಳಿಸಿಕೊಂಡ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಮುಂದಿನ ಕಥಾಸಾರದಲ್ಲಿ ಭೇಟಿಯಾಗುವ. ನಮಸ್ಕಾರ.